ಹಾಸ್ಪಿಟಲ್ಗೆ.
ಮಂಡಿ ನೋವಿದೆ.
ಇವೆಲ್ಲ ಪರವಾಗಿಲ್ಲ. ಇದಕ್ಕೆ ನ್ಯೂರೋಪತಿ, ನರ್ವ್ಸ್ ಎಲ್ಲ ವೀಕ್ ಆಗಿವೆ. ಭಾಳ ವರ್ಷಗಳಿಂದ ಡಯಾಬಿಟಿಕ್ ಪೇಷಂಟ್.
ಕಾರ್ಯಕ್ರಮಕ್ಕೆ ಬಂದು ಸ್ವಲ್ಪ ಹೊತ್ತು ಕುಂತಿದ್ದು ಬರಬೇಕು ಅಂತ.
ಎಲ್ಲರೂ BJP ಬಗ್ಗೆ, BJPಯಿಂದ ನಿವೃತ್ತಿ ಆಗ್ತಾ ಇದ್ದೇನೆ. BJPಯಿಂದ ನಿವೃತ್ತಿ ಆಗ್ತಾ ಇದ್ದೇನೆ. ಕಳೆದ ತಿಂಗಳು 17ನೇ ತಾರೀಕು ತುಂಬ ದೊಡ್ಡ ಸಮಾರಂಭ ಮಾಡಿದ್ವಿ, ಕಾನ್ವೊಕೇಶನ್ ಹಾಲಲ್ಲಿ. SM Krishna ಎಲ್ಲ ಬಂದಿದ್ದಾರೆ. ಡಿಕ್ಲೇರ್ ಮಾಡಿದೆ, ಚುನಾವಣೆಯಲ್ಲಿ ಮಾತ್ರ ನಿಲ್ಲೋದಲ್ಲ, ರಾಜಕೀಯಕ್ಕೂ ವಿದಾಯ ಹೇಳ್ತಾ ಇದ್ದೀನಿ. ಇವತ್ತಿಗೆ ಕಳೆದ 17 ಮಾರ್ಚ್ಗೆ 74 ಮಾರ್ಚ್ 17ಕ್ಕೆ ನಿಂತಿದ್ದು, 54 ವರ್ಷ ಆಯಿತು ಇವತ್ತಿಗೆ. 50 ವರ್ಷ ಚುನಾವಣೆಗಳಲ್ಲಿ 14 ಚುನಾವಣೆಗಳು ಸಾಕಾಗಿದೆ. 6 ಬಾರಿ ಸಂಸತ್ ಆಯ್ಕೆ ಆಗಿದೆ, ವಿಧಾನಸಭೆಗೆ ಆಯ್ಕೆ, ಕೇಂದ್ರ ಹಾಗೂ ರಾಜ್ಯದ ಮಂತ್ರಿ, ಪಕ್ಷಗಳಲ್ಲಿ ಸಂಘಟನೆಗಳಲ್ಲಿ ತೊಡಗಿಸ್ಕೊಂಡು ಜರ್ಜರಿತಾಗ್ಬಿಡ್ತೀನಿ, ಆರೋಗ್ಯನೂ ಸರಿ ಸಾಕು. ಒಬ್ಬ ವ್ಯಕ್ತಿ 14 ಚುನಾವಣೆಗಳಿಗೆ ಇನ್ನೆಷ್ಟು ನಿಲ್ಲಕ್ಕೆ ಸಾಧ್ಯ? ಕರ್ನಾಟಕ ರಾಜ್ಯದಲ್ಲಿ ನಾನು ಒಬ್ಬ ಅತ್ಯಂತ ಹಿರಿಯ ರಾಜಕಾರಣಿ, ನಾನು ಒಬ್ಬ ಸಾಕಾಗಿದೆ. ಜನ ಈಗ ನೋಡ್ತಾರೆ, ಯುವಕರೆಲ್ಲ ಬರ್ತಾರೆ.
ಇಲ್ಲ, ಪ್ರಧಾನಿಯವರು ಬರ್ತಾ ಇದ್ದಾರೆ, ಸ್ವಲ್ಪ ಹೊತ್ತು ಕುಂತಿದ್ದು ಬಂದು.
ಹೇಳಿ, ನಾನು ಹೇಳಿದೆ ಪ್ರಧಾನಮಂತ್ರಿಗಳ ಬಗ್ಗೆ ಮೊನ್ನೆ ಪ್ರೆಸ್ಸಲ್ಲೂ ಹೇಳಿದೆ ಬೆಳಗ್ಗೆ, ಯಾವುದೋ TV ಅವರೊಬ್ಬರು ಜಾಗತಿಕ ನಾಯಕರು, ಅವ್ರ ಬಗ್ಗೆ ಗೌರವ ಇದೆ. 5 ವರ್ಷಗಳ ಕಾಲ ಅವರಲ್ಲಿ ಸಂಸತ್ ಸದಸ್ಯರಾಗಿ ಕೆಲಸ ಮಾಡಿದ್ದೇನೆ ನಾವು. BJP ನಿವೃತ್ತಿ ಆಗ್ತಾ ಇದ್ದೇನೆ. ಅಲ್ಲಿ ಹೇಳಿದೆ, ಪುಸ್ತಕದಲ್ಲೂ ಬರೆದಿದ್ದೇನೆ ನೆನಪುಗಳು ಅನ್ನೋದರಲ್ಲಿ. ನಾನು ಯುವಕನಾಗಿದ್ದಾಗ ಸಕ್ರಿಯವಾಗಿ ಜನಸಂಘದಲ್ಲಿ ತೊಡಗಿಸ್ಕೊಂಡಿದ್ದವನು. 15 ವರ್ಷಗಳ ಕಾಲ RSS ಅಲ್ಲಿದ್ದವನು ನಾನು. ಏನೇನು ಕೆಲಸಗಳು ಮಾಡಿದೆ ಅನ್ನೋದನ್ನು ಬರೆದಿದ್ದೆ. ಫಸ್ಟು 62ರಲ್ಲಿ ಅಶೋಕಪುರಮಲ್ಲಿ ದಲಿತರಲ್ಲಿ ಫಸ್ಟು ನಂದಾದೀಪ ಆರಿಸಿದವನೇ ನಾನು.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಎಷ್ಟೋ ಜನದ ಚಿಹ್ನೆಯನ್ನು ಎಲ್ಲ ನಗ್ತಾಯಿದ್ರು ಕಾಂಗ್ರೆಸ್ನವರು 62ನಲ್ಲಿ. ಆಗ ಅಲ್ಲಿಂದ ಬಂದಿರ್ತಕ್ಕಂಥವ್ರು ಆ ಹಿನ್ನೆಲೆ ಇಲ್ಲ ಅಂತಂದು ಬೆಳೆದಂಥ ರಾಜಕೀಯ ಬೆಳವಣಿಗೆಗಳು. BJPಯವರು ಗಂಗಾಧರನಿಗೆ ನಾವೆಲ್ಲ ಕೆಲಸ ಮಾಡಿದ್ದಾಗಲ್ಲ, JP ಚಳವಳಿಯಲ್ಲಿ, BJP ಅವರು ಗೊತ್ತಾಗಿದೆ. ಆದ್ದರಿಂದ ಅದರ ಬಗ್ಗೆ ಏನು ಬೇಡಿ, ಎಲ್ಲೂ ಅಪ್ಪಿತಪ್ಪಿ ಕೂಡ BJP ಬಗ್ಗೆ ನಾನು ಮಾತಾಡಲ್ಲ.
ಏನು ಪ್ರಶ್ನೆನೇ ಇಲ್ಲ.
ನಾನು ತಮ್ಮ ಬಗ್ಗೆ ಅಥವಾ ಮೋದಿಯವ್ರ ಬಗ್ಗೆ ಅಂತ ಖಂಡಿತ ಅವರು ಮೊನ್ನೆನೂ ಕೂಡ ಮಾತಾಡಿದೆ. ಅವರು ಜಾಗತಿಕ ನಾಯಕರು, ಅವ್ರ ಬಗ್ಗೆ ಮಾತಾಡುವಾಗ ಭಾಳ ಎಚ್ಚರಿಕೆಯಿಂದ ಮಾತಾಡಬೇಕು. ಅವರು ಸಮುದ್ರದ ಈಜು ಬರ್ತಾ ಇರ್ತಕ್ಕಂಥವ್ರು. ನಿವೃತ್ತಿ ಆಗ್ತಿದ್ದೇನೆ, ಅದರ ಬಗ್ಗೆ ನೀವೇನು ಸಂಶಯ ಬೇಡ. ಗೌರವಯುತವಾಗಿ ನಿವೃತ್ತಿ ಆಗ್ತಾ ಇದ್ದೇನೆ, ವಿದಾಯ ಹೇಳಿದ್ದೇನೆ. ಈಗಲೂ ಹೇಳಿದೆ ಪ್ರೆಸ್ಗೆ, ನಾನು ಯಾವುದೇ ರೀತಿಯಾದಂಥ ರೀತಿಯಲ್ಲಿ BJP ಸಹಜವಾಗಿ ವಿದಾಯ ಹೇಳಿದ ಮೇಲೆ ಬರ್ತಾ ಇದ್ದಾರೆ. ನನ್ನ ಆರೋಗ್ಯ ವಿಚಾರ ಮುಖ್ಯಮಂತ್ರಿನೂ ಬರ್ತಾರೆ, ಎಲ್ಲ ಬರ್ತಾರೆ,
ಆಯ್ತು ಆಯ್ತು,
ಅದೇನು
ನೀವೇ ಹೇಳ್ಬಿಡ್ತಿಲ್ಲ ಹೇಳಿ.
ನಾನು ಮಾತಾಡಿದ್ದೆ, ಆರೋಗ್ಯದ ಬಗ್ಗೆ ಮಾತಾಡಿ ಹೋಗ್ತಾ ಇದ್ದಾರೆ, ಕಳಿಸ್ಕೊಡ್ತಾ ಇದ್ದೇನೆ ಅವ್ರಿಗೆಲ್ಲರೂ ಕೂಡ. ಸಾಕು ಸರ್, ನನಗೆ ನಿವೃತ್ತಿ ಇದೆ. ಇನ್ನು ಯಂಗ್ಸ್ಟರ್ಸ್ ಯಾರು ಬರ್ತಾರೆ ಅವರು ಮುಂದುವರ್ಕೊಂಡು ಹೋಗ್ತಾರೆ.
ಒಂದು 5 ನಿಮಿಷ ಕುಂತಿದ್ದು ಬನ್ನಿ ಅಂತ.
ಇದೆ ನನಗೆ ಇಷ್ಟು ಅಷ್ಟು ನಡೆಯೋಕ್ಕಾಗಲ್ಲ, ಭಾಳ ಕಷ್ಟದಲ್ಲಿದೆ. ನಿಮ್ಮ ಗೌರವ ಕೊಟ್ಟು ಮಾತಾಡ್ತಾರೆ. ತಾವು ಬಂದು ನನಗೆ ಭಾಳ ಸಂತೋಷ ಆಯ್ತು. ತಾವು ಬಂದಿದ್ದು.
ವಿಜಯಣ್ಣ ಬಂದಿದ್ರಂತೆ.
ಹಾಂ, 2 ಸಾರಿ ಬಂದಿದ್ದರು, ಭಾಳ ಚೆನ್ನಾಗಿ ಮಾತಾಡ್ಕೊಂಡು ಹೋದ್ರು.
ವಿಜಯಣ್ಣ ಬಂದಿದ್ರು.
ಹೇಳಿ ಅವ್ರ ಹತ್ರ ತುಂಬ ಡಿಸ್ಕಸ್ ಮಾಡಿದೆ, ಏನು ಮಾಡಬೇಕು, ಏನು ತೊಂದರೆ ಅಂತ ಸಾಕಷ್ಟು ಹೇಳಿದೆ ವಿಜೇಂದ್ರಗೆ. ಹೇಳ್ಕಳಿಸ್ಬಿಟ್ಟು ನೀವು ಹೇಳಿದ್ರಿ ಅಂತಲೇ ಬಂದರು ಫಸ್ಟ್ ಟೈಮು. ಆಮೇಲೆ ಎರಡನೇ ಸಾರಿ ಬಂದಿದ್ದರು. ಈ ಅಂಚೆ ಇದಕ್ಕೆ ದೇವಸ್ಥಾನದ ಇದಕ್ಕೆ ಹೋದಾಗ ಮನೆಗೆ ಬಂದು ಭಾಳ ವಿಜೇಂದ್ರ ನಮ್ಮ ಹಳ್ಳಿ ಜೊತೆ ಸಂಪರ್ಕದಲ್ಲಿ ಭಾಳ, ನಮ್ಮ ಹಳ್ಳಿಯ ಅವರು ಭಾಳ ಬಾಂಧವ್ಯವರು ವರ್ಷ ಇದ್ದಾರಲ್ಲ, ಭಾಳ.